ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ವಾಟ್ಸಪ್ಗಳನ್ನು ಬಳಸ್ತೀವಿ. ವಾಟ್ಸಪ್ಗೆ ಅನೇಕ ಜನರು ಮೆಸೇಜ್ಗಳನ್ನು ಮಾಡ್ತಾರೆ, ಅನೇಕ ಕಂಪನಿಗಳ ಮೆಸೇಜ್ಗಳು ಕೂಡ ಬರುತ್ತೆ. ಅದೇ ರೀತಿ ಸರ್ಕಾರದ ಯೋಜನೆಗಳ ಕೆಲವು ಮೆಸೇಜ್ ಕೂಡ ಬರುತ್ತೆ. ಆದರೆ ಯಾವುದೇ ಒಂದು ಮೆಸೇಜ್ ಬಂದರೂ ಕೂಡ ಆ ಮೆಸೇಜ್ ಎಂಡಲ್ಲಿ ಎ ಪಿ ಕೆ ಇಂಥ ಲೆಟರ್ಸ್ಗಳಿತ್ತಂದರೆ ದಯವಿಟ್ಟು ಅಂಥ ಮೆಸೇಜ್ಗಳನ್ನು ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಹೆಚ್ಚಿನವರು ಯಾವ ರೀತಿ ಕಳಿಸ್ತಾರೆ ಅಂದರೆ, ಒಂದು P M ಯೋಜನೆ A P K, Gruhalakshmi ಯೋಜನೆ ಎ ಎ ಪಿ ಕೆ, ಯುವ ನಿಧಿ ಯೋಜನೆ ಎ ಪಿ ಕೆ, ಇಂಥ ಯಾವುದೇ ಒಂದು ಹೆಸರುಗಳಲ್ಲಿ, ಗೌರ್ಮೆಂಟ್ ಸ್ಕೀಮ್ಗಳ ಹೆಸರುಗಳಾಗಿರ್ಬೋದು, ಇಲ್ಲ ಬೇರೆ ರೀತಿಯಂಥ ಸ್ಕೀಮ್ಗಳ ಹೆಸರುಗಳಾಗಿರ್ಬೋದು, ಈ ಥರ ಮೆಸೇಜ್ಗಳು ಬರುತ್ತೆ. ಎಂಡಲ್ಲಿ ಎ ಪಿ ಕೆ ಅಂತ ಏನಾದರೂ ಇತ್ತಂದರೆ ಅಂಥ ಮೆಸೇಜ್ಗಳನ್ನು ದಯವಿಟ್ಟು ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಹ್ಯಾಕರ್ಸ್ಗಳು ಆ ಮೆಸೇಜನ್ನು ಕಳಿಸಿರ್ತಾರೆ. ಅವರು ಯಾವ ರೀತಿ ಆ ಚೈನ್ ಲಿಂಕನ್ನು ಬೆಳೆಸ್ಕೊಳ್ತಾರೆ ಅಂದರೆ, ನೋಡಿ, ಈಗ ನನಗೆ ಒಂದು ಮೆಸೇಜ್ ಬಂತು, ಎಂಡಲ್ಲಿ ಎ ಪಿ ಕೆ ಅಂತ ಇತ್ತು. ನಾನು ನೋಡಿದೆ, ನಾನು ಡೌನ್ಲೋಡ್ ಮಾಡಿದೆ. ಯಾವುದೋ ಒಂದು ಮೆಸೇಜ್ ಆಗಿರ್ಬೋದು ಅಂತ ನಾನು ಡೌನ್ಲೋಡ್ ಮಾಡಿದೆ. ಡೌನ್ಲೋಡ್ ಮಾಡಿದ ಕೂಡಲೇ ಇಮಿಡಿಯೇಟ್ಲಿ ನನ್ನ ಅಕೌಂಟಲ್ಲಿರುವಂಥ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗಳು ಕೂಡ ಅವ್ರಿಗೆ ಹೋಗುತ್ತೆ, ನನ್ನ ಫೋನಲ್ಲಿರುವಂಥ ಡೇಟಾಗಳು ಅವ್ರಿಗೆ ಹೋಗುತ್ತೆ, ಅಕೌಂಟ್ ಡೀಟೇಲ್ಸ್ ಹೋಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಅವ್ರಿಗೆ ಹೋಗುತ್ತೆ. ಅವ್ರು ಹೋಗೋದು ಅಲ್ಲದೆ ನಾನು ಒಂದು ಸಲ ಆ ಮೆಸೇಜನ್ನು ಡೌನ್ಲೋಡ್ ಮಾಡಿದ್ರೆ ನನ್ನ ವಾಟ್ಸಪ್ಪಲ್ಲಿ ಎಷ್ಟು ಕಾಂಟ್ಯಾಕ್ಟ್ಗಳಿರುತ್ತೆ ಅಷ್ಟು ಕಾಂಟ್ಯಾಕ್ಟ್ಗಳಿಗೆ ನಾನೇ ಆ ಮೆಸೇಜ್ನ ಅವ್ರಿಗೆ ಕಳಿಸೋ ರೀತಿಯಲ್ಲಿ ಅವರವರ ಫೋನ್ಗಳಿಗೆ ಹೋಗುತ್ತೆ ಸ್ನೇಹಿತರೆ. ಈಗ ನನ್ನ ಸ್ನೇಹಿತರು ನಾನು ಕಳಿಸಿದ್ದೀನಿ ಅಂದ ಕೂಡಲೇ ಯಾರಾದರೂ ಒಂದು ದುರ್ಗಾಪ್ರಸಾದ್ ಅವ್ರು ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆ ಮೆಸೇಜನ್ನು ಡೌನ್ಲೋಡ್ ಮಾಡ್ತಾರೆ. ಆ ಮೆಸೇಜ್ನ ಡೌನ್ಲೋಡ್ ಮಾಡಿದ ಕೂಡಲೇ ಅವ್ರ ಅಕೌಂಟಲ್ಲಿರುವಂಥ ಮತ್ತೆ ಎಲ್ಲರಿಗೂ ಹೋಗುತ್ತೆ. ಅವ್ರು ಕಳಿಸಿದಂಥ ಅವ್ರ ಫ್ರೆಂಡ್ಸ್ಗಳು ಡೌನ್ಲೋಡ್ ಮಾಡ್ಕೊಳ್ತಾರೆ. ಈ ರೀತಿ ಚೈನ್ ಲಿಂಕ್ ಮೂಲಕ ಆ ಮೆಸೇಜ್ಗಳು ಬರ್ತಾ ಇರುತ್ತೆ. ದಯವಿಟ್ಟು ಹ್ಯಾಕರ್ಗೆ ಯಾವುದೇ ರೀತಿಯಾದಂಥ, ಅವರು ಸಾವಿರಾರು ಜನಕ್ಕೆ ಗಾಳಾಗ್ತಾರೆ, ಯಾರಾದರೂ ಒಬ್ಬರು ಸಿಗ್ತಾರೆ ಅನ್ನೋ ಅನ್ನೋ ರೀತಿಯಲ್ಲಿ. ಆದರೆ ನಾವು ಕೂಡ ಅಷ್ಟೇ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮೆಸೇಜ್ಗಳು ಯಾವುದೇ ಒಂದು ಮೆಸೇಜ್ ಬಂದರೂ ಕೂಡ ಇಮೇಲಲ್ಲಾಗಿರ್ಬೋದು, ಇಲ್ಲ ವಾಟ್ಸಪ್ಪಲ್ಲಾಗಿರ್ಬೋದು, ಇಲ್ಲ ಫೋನ್ ಮೊಬೈಲ್ಗಾಗಿರ್ಬೋದು, ಒಂದು ಸಲ ಆ ಮೆಸೇಜ್ನ ನೋಡಿ. ನಿಮಗೆ ಅಗತ್ಯ ಇಲ್ಲದಂಥ ಮೆಸೇಜ್ ಆದರೆ ಡಿಲೀಟೇ ಮಾಡಿಬಿಡಿ, ಅದನ್ನು ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಹಾಗೂ ಇಂಪಾರ್ಟೆಂಟ್ ಏನೋ ಮೆಸೇಜ್ ಇತ್ತಂದರೆ ಅದು ಕರೆಕ್ಟಾಗಿ ಓದಿ, ಎಂಡಲ್ಲಿ ಎ ಪಿ ಕೆ ಅಂತ ಏನಾದರೂ ವರ್ಡ್ಗಳಿತ್ತಂದರೆ ಅದನ್ನು ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ಆ ಮೆಸೇಜ್ ಹಾಗೆ ಇಟ್ಕೊಂಡು ಗೊತ್ತಿರೋರ್ ಯಾರ ಹತ್ರ ಕೇಳಿ, ಇಲ್ಲ ಸೈಬರ್ಗಳ ಹತ್ರ ಹೋಗಿ ಕೇಳಿ ಈ ರೀತಿ ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಗೊಂಡು ಆಮೇಲೆ ಡೌನ್ಲೋಡನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಟೆಕ್ನಾಲಜಿ ಎಷ್ಟು ಬೆಳೀತಿದ್ರು ಕೂಡ ಅದರ ಜೊತೆಗೆ ಆ ಮೋಸ ವಂಚನೆಯನ್ನು ಕೂಡ ಅದೇ ರೀತಿ ನಿರಂತರವಾಗಿ ಬೆಳೀತಾ ಇದೆ. ನಾವು ಎಷ್ಟು ಮುಂದುವರಿತೀವೋ ಅದೇ ರೀತಿ ಟೆಕ್ನಿಕಲ್ ಆಗಿ ಕೂಡ ಕೆಲವು ವಿಚಾರಗಳನ್ನು ನಮಗೆ ಗೊತ್ತಿರಬೇಕಾಗತ್ತೆ. ಅದರಲ್ಲೂ ಕೂಡ ನಾವು ತುಂಬ ಮುಂದುವರಿಬೇಕಾಗತ್ತೆ. ಅಂಥ ವಿಚಾರಗಳು ಗೊತ್ತಿದ್ದಾಗ ಯಾರಿಗೂ ಯಾವುದೇ ರೀತಿಯಾದಂಥ ಮೋಸಗಳು ಆಗಲ್ಲ. ಇತ್ತೀ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರಿಗೆ ಈ ಥರ ಮೆಸೇಜ್ಗಳು ಬರುತ್ತೆ. ಅವ್ರ ಅಕೌಂಟಿಂದ ದುಡ್ಡು ಕಟ್ಟಾಯಿತು, ನನ್ನ ಅಕೌಂಟಿಂದ ಇಷ್ಟು ಕಟ್ಟಾಯಿತು. ಅನೇಕ ಜನರು ಅವರ ಅನಿಸಿಕೆಗಳನ್ನು, ಅವ್ರಿಗಾದಂಥ ಮೋಸಗಳನ್ನು ಸೋಷಿಯಲ್ ಮೀಡಿಯಲ್ಲಿ ಕೂಡ ಹಂಚ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಮೋಸಗಳಿಗೆ ಒಳಗಾಗಬೇಡಿ. ನೆನಪಲ್ಲಿಟ್ಕೊಳ್ಳಿ, ಎ ಪಿ ಕೆ ಎಂಡಲ್ಲಿ ಎ ಪಿ ಕೆ ಅಂತ ಇರುವಂಥ ಯಾವುದೇ ಮೆಸೇಜ್ಗಳು ಬಂದರೂ ಕೂಡ ಆ ಮೆಸೇಜನ್ನು ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಲೈಕ್ ಆಯ್ತಂದರೆ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡಿಗರನ್ನು ಕನ್ನಡಿಗರು ಬೆಳೆಸಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.